ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಮತ್ತೊಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚಾರ್ಜರ್ ಹಾಕಬೇಕಾದ್ರೆ ಅಕ್ಕಪಕ್ಕ ಟೇಬಲ್ ಇರೋದಿಲ್ಲ, ಫೋನ್ ಇಡೋದಕ್ಕೆ ಎಲ್ಲಿ ಅಂತ ಗೊತ್ತಾಗೋದಿಲ್ಲ ನೋಡಿ. ಆ ಟೈಮಲ್ಲಿ ನೀವು ಚಾರ್ಜರ್ ವಯರ್ನೇ ಒಂದು ರೌಂಡು ಸುತ್ತಿಬಿಟ್ಟು ಈ ಥರ ಹಾಕೋದ್ರಿಂದ ಫೋನ್ ಕೂಡ ಬೀಳೋದಿಲ್ಲ. ಬೇಕಾದರೆ ನೋಡಿ, ನಾನು ಶೇಕ್ ಮಾಡಿಬಿಟ್ಟು ಕೂಡ ತೋರಿಸ್ತೀನಿ. ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೂ ಕೂಡ ನೀವು ಹಾಕ್ಬೋದು. ಇನ್ನೊಂದು ಟಿಪ್ಸ್ ನೋಡೋದಾತಂದರೆ, ನಾವು ಫೋನ್ಗೆ ಚಾರ್ಜರ್ ಹಾಕ್ತಾ ಇರ್ತೀವಿ ನೋಡಿ, ಉಲ್ಟಾ ಪಲ್ಟಾ ಈ ಥರ ನಾವು ಹಾಕೋದ್ರಿಂದ ಬೇಗ ಫೋನು ಹಾಳಾಗೋಗುತ್ತೆ, ಚಾರ್ಜರ್ ಪಿನ್ನು ಹಾಳಾಗೋಗುತ್ತೆ. ಅದಕ್ಕೆ ನಾವು ಸ್ವಲ್ಪ ಫ್ರಂಟಲ್ಲಿ ಸ್ವಲ್ಪ ನೈಲ್ ಪಾಲಿಶು ಅಥವಾ ಒಂದು ಸ್ಟಿಕ್ಕರ್ ಇಡೋದ್ರಿಂದ ಈಸಿಯಾಗಿ ಹಾಕ್ಬೋದು. ನೆಕ್ಸ್ಟು ಟಿಪ್ಸು, ಹಾಲಿನ ಪ್ಯಾಕೆಟು ಮೊಸರಿನ ಪ್ಯಾಕೆಟು ನಾವು ಕಟ್ ಮಾಡಿ ಮಾಡಿ ಸ್ವಲ್ಪ ಕತ್ರಿ ಮೊಂಡಾಗಿರುತ್ತೆ ನೋಡಿ. ಆವಾಗ ನೈಲ್ ಪಾಲಿಶ್ ಬಾಟಲಿಂದ ನೋಡಿ ಈ ಥರ ನಾವು ಉಜ್ಜೋದ್ರಿಂದ ಶಾರ್ಪ್ ಕೂಡ ಆಗುತ್ತೆ. ನೀವು ಚಾಕು ಅದು ಏನಾದರೂ ಈ ಥರ ಮೊಂಡಾದಾಗ ಈ ಥರ ಉಜ್ಜಿ ಒಂದು ಐದು ನಿಮಿಷನಾದರೂ ಚೆನ್ನಾಗಿ ಉಜ್ಜೋದ್ರಿಂದ ಕತ್ರಿ ಶಾರ್ಪ್ ಆಗುತ್ತೆ ನೋಡಿ. ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ಸಣ್ಣ ಮಿಕ್ಸಿ ಜಾರು ಬ್ಲೇಡೆಲ್ಲ ಮೊಂಡ ಆಗಿಬಿಟ್ಟಿರುತ್ತೆ ನೋಡಿ. ಆವಾಗ ನಾವು ಶಾರ್ಪ್ ಮನೇಲೇ ಮಾಡ್ಕೋಬೋದು. ಒಂದು ಸ್ಪೂನಷ್ಟು ಕಲ್ಲುಪ್ಪು ತೊಗೊಳ್ಳಿ, ಕಾಲು ಸ್ಪೂನಷ್ಟು ವಿಮ್ ಜೆಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾವು ಪೇಪರ್ನ ಈ ಥರ ಕಟ್ ಮಾಡಿ ಹಾಕಬೇಕು. ಕಲ್ಲುಪ್ಪೆ ಹಾಕಿಬಿಟ್ಟು ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಅಂದರೆ ಬ್ಲೇಡೆಲ್ಲ ತುಂಬ ಶಾರ್ಪ್ ಆಗ್ತಾ ನೋಡಿ. ಇವಾಗಿಲ್ಲಿ ಹಾಗೆ ರುಬ್ಕೊಂಬರ್ತೀನಿ. ಬೇಕಾದರೆ ನೀವು ನೀರು ಕೂಡ ಹಾಕಿ ರುಬ್ಕೊಂಬರ್ಬೋದು. ಹಾಗೆ ರುಬ್ಬೋದ್ರಿಂದ ತುಂಬ ಅಂದರೆ ತುಂಬ ಶಾರ್ಪ್ ಆಗುತ್ತೆ ನೋಡಿ. ಹಾಗೆ ಸ್ಮೆಲ್ಲು ಕೂಡ ಅವಾಯ್ಡ್ ಆಗುತ್ತೆ. ನಾನಿವಾಗ ತೊಳೆದ್ಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಕೂಡ ಆಗಿದೆ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ನಾವು ಮಿಕ್ಸಿನ ಯೂಸ್ ಮಾಡಿಬಿಟ್ಟು ವಯರ್ನ ಹಾಗೆ ಬಿಟ್ಬಿಟ್ಟಿರುತ್ತೆ ನೋಡಿ. ಆವಾಗ ಏನು ಮಾಡಬೇಕಂದ್ರೆ ಈ ಥರ ನಾವು ಸುತ್ತಿಬಿಟ್ಟು ಒಂದು ಬಳೆ ಹಾಕಿಡೋದ್ರಿಂದ ನೀಟಾಗಿರುತ್ತೆ ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ನಾವು ಮಿಕ್ಸಿ ಯೂಸ್ ಮಾಡಿದ ತಕ್ಷಣ ಹಾಗೆ ಇಟ್ಬಿಡ್ತೀವಿ ನೋಡಿ, ಧೂಳೆಲ್ಲ ಬಿಟ್ಬಿಡುತ್ತೆ. ಆವಾಗ ಈ ಥರ ಹಳೆ ಟೀ ಶರ್ಟ್ ಇತ್ತಂದರೆ ತೊಗೊಂಡು ಅದನ್ನು ಮೊದಲಿಗೆ ಹೊಳ್ಳಿಸಿ ಈ ಥರ ಹಾಕ್ಕೋಬೇಕು ನೋಡಿ. ಆ ಥರ ಈ ಥರ ನಾವು ಮಡ್ಚ್ಕೋಬೇಕು. ಈ ಥರ ನೀಟಾಗಿ ಮಡ್ಚ್ಕೊಂಡ್ಬಿಟ್ಟು ಒಂದು ರಬ್ಬರ್ನ ಈ ಥರ ಟೈಟಾಗಿ ಹಾಕ್ಕೋಬೇಕಾಗುತ್ತೆ. ತುಂಬ ನೀಟಾಗಿ ಕೂಡ ಇರುತ್ತೆ ಮಿಕ್ಸಿ ಜಾರು, ಪದೇ ಪದೇ ಒರೆಸೋ ಅವಶ್ಯಕತೆ ಇರಲ್ಲ ನೋಡಿ. ರಬ್ಬರ್ ಹಾಕಿದ ಮೇಲೆ ಟೀ ಶರ್ಟನ್ನು ಹೊಳ್ಳಿಸ್ಬಿಟ್ಟು ಮಿಕ್ಸಿಗೆ ಈ ಥರ ಹಂಗೆ ಹಾಕಿಡೋದ್ರಿಂದ ಮಿಕ್ಸಿ ಕೂಡ ಧೂಳಾಗೋದಿಲ್ಲ, ಹಾಗೆ ತುಂಬ ನೀಟಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು ನೀವು. ಇವಾಗ ನೆಕ್ಸ್ಟ್ ಟಿಪ್ಸ್ ನೋಡೋದಂತಂದರೆ, ಮಿಕ್ಸಿ ಜಾರು ನಾವು ಮೇಲೆ ಎಲ್ಲ ನೀಟಾಗಿ ತೊಳೆದ್ಬಿಡ್ತೀವಿ ನೋಡಿ. ಹಿಂದೆ ನೋಡ್ಬೋದು ಎಷ್ಟು ಗಲೀಜಾಗಿ ಕೂಡ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರ್ಸೋಕ್ಕಂತಲೇ ತೊಳೆದಿದ್ದಿಲ್ಲ. ಇವಾಗ ಅದಕ್ಕೆ ಕಾಲು ಸ್ಪೂನ್ನಷ್ಟು ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ ನೋಡಿ. ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದೀನಿ ನೋಡಿ. ಹಾಕಿಬಿಟ್ಟು ನಾವು ಈ ಥರ ಮನೇಲಿ ಕ್ಲೀನ್ ಮಾಡೋದ್ರಿಂದ ಅಂಗಡಿಗೆ ಹೋಗೋ ಅವಶ್ಯಕತೆಯೂ ಇರಲ್ಲ. ಅವಾಗವಾಗ ಈ ಥರ ನೀವು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ನೀವು ಈ ಥರ ಮಿಕ್ಸಿ ಜಾರನ್ನ ಕ್ಲೀನ್ ಮಾಡ್ತಾ ಇರಬೇಕು. ಮೊದಲೇ ತೋರಿಸ್ದಾಗೆ ಉಪ್ಪಿನಿಂದನೂ ಕ್ಲೀನ್ ಮಾಡಿ ಇದರಿಂದನೂ ಕ್ಲೀನ್ ಮಾಡಬೇಕು. ಒಂದು ಐದು ನಿಮಿಷ ಇದನ್ನು ಹಾಗೆ ಇಟ್ಬಿಡೋಣ ನೋಡಿ. ಐದು ನಿಮಿಷ ಆದಮೇಲೆ ಸ್ವಲ್ಪ ನಾನು ನಿಂಬೆಹಣ್ಣು ಇಟ್ಕೊಂಡಿದ್ದೆ ನೋಡಿ, ಅದರಲ್ಲಿನೂ ಸ್ವಲ್ಪ ಉಜ್ಜಿ ತೋರಿಸ್ತಾ ಇದ್ದೀನಿ.
ಈ ಥರ ಕೊಳೆ ಕಟ್ಕೊಳ್ಳೋದ್ರಿಂದನೂ ಮಿಕ್ಸಿ ಜಾರು ಬೇಗ ರಿಪೇರಿ ಬಂದುಬಿಡ್ತಾವೆ ನೋಡಿ. ಇವಾಗ ಯಾವುದಾದ್ರೂ ಒಂದು ಹಳೆ ಬ್ರಷ್ ಇರುತ್ತೆ ನೋಡಿ, ಅದನ್ನು ತೊಗೊಂಡು ನೀಟಾಗಿ ಉಜ್ಜೋದ್ರಿಂದ ಮಿಕ್ಸಿ ಜಾರ ಹಿಂದೆ ಇರುವಂಥ ಕೊಳೆ ಎಲ್ಲ ಬರುತ್ತೆ ನೋಡ್ಬೋದು. ನಾವು ಉಜ್ಜಿ ತೋರಿಸ್ತಾ ಇದ್ದೀನಿ ಅಲ್ಲಿ ಎಷ್ಟೊಂದು ಕೊಳೆ ಇದೆ ಅಂತೇಳ್ಬಿಟ್ಟು. ಹಾಗೆ ಸೈಡಲ್ಲೆಲ್ಲನೂ ನೀವು ನೀಟಾಗಿ ಉಜ್ಕೊಂಬಿಡಿ ಬ್ರಷಿಂದ, ತುಂಬ ಅಂದರೆ ತುಂಬ ನೀಟಾಗಿ ಕೊಳೆ ಬರುತ್ತೆ. ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ, ಆ ಮಿಕ್ಸಿ ಜಾರ್ ಹಿಂದೆ ಎಷ್ಟೊಂದು ಕೊಳೆ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಫುಲ್ಲು ನಾನು ಸೈಡಲ್ಲೆಲ್ಲ ಉಜ್ಜುತ್ತಾ ಇದ್ದೀನಿ ನೋಡಿ, ಅದೇ ಬ್ರಷಿಂದ ಸೈಡಲ್ಲೆಲ್ಲನೂ ಇರುತ್ತೆ ನೋಡಿ, ಅದನ್ನು ಉಜ್ಕೊಂಡ್ಬಿಡಿ. ತುಂಬ ಅಂದರೆ ತುಂಬ ನೀಟಾಗಿ ಇರುತ್ತೆ ಮಿಕ್ಸಿ ಜಾರು. ಇವಾಗ ಫುಲ್ಲು ನಾನು ತೊಳೆದ್ಬಿಟ್ಟು ತೋರಿಸ್ತೀನಿ ಮಿಕ್ಸಿ ಜಾರಿಂದ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು ನೋಡಿ. ನೀವು ಕೂಡ ಈ ಟಿಪ್ಸ್ನ ಫಾಲೋ ಮಾಡಿ ಇದೇ ಥರ ಮಿಕ್ಸಿ ಜಾರನ್ನ ಕ್ಲೀನ್ ಮಾಡ್ಕೊಳ್ಳಿ. ನಾನು ಹೇಳಿರುವಂಥ ಟಿಪ್ಸಲ್ಲಿ ಯಾವುದಾದ್ರೂ ಒಂದಿಷ್ಟ ಆಗೇ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಶೇರ್ ಮಾಡಿ. ನಾನು ಮತ್ತೊಂದಿಷ್ಟು ಇದೇ ಥರ ಟಿಪ್ಸ್ ಒಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾರೆ, ಇನ್ನೊಬ್ಬರನ್ನ ನಗಿಸ್ತಾರೆ.